ಇಂದು ಬೆಳಿಗ್ಗೆ ಉಡುಪಿಯ ಧನ್ವಂತರಿ ಆಯುರ್ವೇದ ಆಸ್ಪತ್ರೆಯ ಕಟ್ಟಡದಲ್ಲಿ ಭೀಕರ ಬೆಂಕಿ ಅವಘಡ ಸಂಭವಿಸಿದ್ದು, ಅದೃಷ್ಟವಶಾತ್ ಇಬ್ಬರು ಕಾರ್ಮಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಉಡುಪಿಯ ದೊನ್ನಗುಡ್ಡೆ ಬಬ್ಬುಸ್ವಾಮಿ ದೇವಸ್ಥಾನ ಬಳಿಯ ಧನ್ವಂತರಿ ಆಯುರ್ವೇದ ಆಸ್ಪತ್ರೆಯಲ್ಲಿ ಕಟ್ಟಡದ ನವೀಕರಣ ಕಾಮಗಾರಿ ನಡೆಯುತ್ತಿದ್ದರಿಂದ ಅದೃಷ್ಟವಶಾತ್ ರೋಗಿಗಳು ಇರಲಿಲ್ಲ. ಬೆಳಿಗ್ಗೆ ದೈನಂದಿನ ಕೆಲಸಕ್ಕೆ ಬಂದಿದ್ದಂತಹ ಮಹಿಳೆಯೊಬ್ಬರು ಬೆಂಕಿ ಅವಘಡವನ್ನ ಗಮನಿಸಿ ಮಾಹಿತಿಯನ್ನ ನೀಡಿದ್ದಾರೆ. ಪ್ರಾರಂಭದಲ್ಲಿ ಕಟ್ಟಡದ ಮೇಲ್ಮಹಡಿಯಲ್ಲಿ ಬೆಂಕಿ ಹೊತ್ತಿಕೊಂಡಿದೆ. ಮೊದಲ ಮಹಡಿಯಲ್ಲಿದ್ದಂತಹ ಇಬ್ಬರು ಕಾರ್ಮಿಕರು ಯಾವುದೇ ಅಪಾಯವಿಲ್ಲದೆ ಪಾರಾಗಿದ್ದಾರೆ. ತಕ್ಷಣವೇ ಅಗ್ನಿಶಾಮಕ ಇಲಾಖೆಯ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿ ಬೆಂಕಿ ನಂದಿಸುವ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ.
ಅವ ಭಯಂಕರ. ಅಲ್ಲಿ ಹ್ಮ್ ಹ್ಮ್ ನಾನು ಹೋಗಿ ಉಳಿತೇನೆ.
ಎಲ್ಲಿ ಪ್ರಾಬ್ಲಮ್ ಇರೋದು ಸರ್?
ಹಾಂ,
ಎಲ್ಲಿ? ಅಲ್ಲಿಯಾ? ಎಲ್ಲಿ ಗೊತ್ತಾಗ್ತದ?
ಹೆಚ್ಚಾಗಿ ಅಲ್ಲೇ ಆಗೋದು. ಅಲ್ಲಿ ಇದು ಬೆಡ್ ಇತ್ತು.
ಅದೇ ಅಲ್ಲಿ. ಓ ಓ.
ಏನಾಗಿದೆ ಅವ್ರಿಗೆ ಗೊತ್ತಿಲ್ಲ.
ಅವರಿಗೂ ಗೊತ್ತಿಲ್ಲ.
ಹ್ಮ್, ಹೊಸ ಬೆಡ್ ಇತ್ತಂತೆ, ಅದಕ್ಕೆ ಐತೆ ಹಾಕು ಹಾಕು ಹೊಡಿ.
ಓ ಓ ಓ.
ಚಾಲು ಇದೆ, ಹೊಡಿ.
ಅದು ಮುಚ್ಕೊಳ್ಳಿ ಮೇಡಮ್, ನಾನು ಹಾಕ್ತೇನೆ.
ಟಾರ್ಚ್ ಕೆಲಸ.
<laughs>